ಏನು ಪ್ರಪ್ರಥಮ ಬಾರಿಗೆ ಮಂಡ್ಯ ಶಾಸಕರಾದ ರವಿಕುಮಾರ್ ಗೌಡರವರು ಏನು ವಾರ್ಡ್ ಮುಖಾಂತರ ಎಲ್ಲ ವಾರ್ಡ್ಗಳಿಗೂ ಹೋಗಿ ಏನೇನು ಕುಂದುಕೊರತೆಗಳನ್ನು ವೀಕ್ಷಣೆ ಮಾಡಿ ಖುದ್ದಾಗಿ ಪ್ರಪ್ರಥಮ ಬಾರಿಗೆ ಅಂತ ಹೇಳ್ಬೋದು ನಮ್ಮ ಮಂಡ್ಯದಲ್ಲಿ ವಾರ್ಡ್ಗಳಿಗೆ ಹೋಗಿ ಅಲ್ಲಿನ ಅಹವಾಲುಗಳನ್ನು ಕೊಟ್ಟು ಈಸ್ಕೊಂಡು ನಗರಸಭಾ ಕಮಿಷನರ್ ಆಗ್ಬೋದು, ಎ ಡಬ್ಲ್ಯೂ ರವಿಕುಮಾರ್ ಆಗ್ಬೋದು, ಇವರೆಲ್ಲ ಜೊತೆಗೂಡಿ ಇಲ್ಲಿನ ವಾರ್ಡಿನ ಕೌನ್ಸಿಲರ್ಗಳು, ಮುಖ್ಯಸ್ಥರುಗಳು ಏನು ಆ ಜನಗಳ ಏನು ಕುಂದುಕೊರತೆಗಳನ್ನು ಆಲಿಸ್ತಾ ಬಂದಿದ್ದಾರೆ. ಅವ್ರನ್ನೇ ಕೇಳೋಣ, ಯಾವತ್ತಿಂದ ಸ್ಟಾರ್ಟ್ ಆಯಿತು, ಏನಾಯಿತು ಅನ್ನೋದನ್ನು ಹೇಳೋಣ. ಸರ್ ನಮಸ್ಕಾರ. ಈ ಯಾವಾಗಿಂದ ಸ್ಟಾರ್ಟ್ ಆಯಿತು ಸರ್ ಈ ವಾರ್ಡ್ ಸಮೀಕ್ಷೆ?
ಈಗ ಮೂರು ತಿಂಗಳಿಂದ ಪ್ರತಿ ವಾರ್ಡ್ಗೂ ಮನೆ ಮನೆಗೆ ಹೋಗಿ ಅವರ ಸಮಸ್ಯೆಯನ್ನು ಅಲ್ಲೇ ಬಗೆಹರಿಸೋದು, ಮನೆ ಬಾಗಿಲಿಗೆ ಸರ್ಕಾರ ಅಂತೇಳಿ ನಾವು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಇಪ್ಪತ್ತಕ್ಕೂ ಹೆಚ್ಚು ವಾರ್ಡ್ಗಳಲ್ಲಿ ಭೇಟಿ ಕೊಟ್ಟು ಜನರ ಸಮಸ್ಯೆಗಳನ್ನು ಆಲಿಸಿ ಅಲ್ಲೇ ಸಾಧ್ಯ ಆದಷ್ಟು ಸಮಸ್ಯೆಗಳನ್ನು ಬಗೆಹರಿಸ್ತಾ ಇದ್ದೀವಿ. ಇವತ್ತು ಹದಿಮೂರು, ಹನ್ನೆರಡು ಮತ್ತು ಹತ್ತನೇ ವಾರ್ಡಲ್ಲಿ ಬೆಳಗ್ಗೆ ಏಳು ಗಂಟೆಯಿಂದ ಸತತವಾಗಿ ಮೂರು ಗಂಟೆ ಕಾಲ ನಗರಸಭೆ ಮತ್ತು ಅದರ ಜೊತೆಗೆ ಇನ್ನು ಇಪ್ಪತ್ತ್ನಾಲ್ಕು ಇತರ ಇಲಾಖೆಗಳ ಎಲ್ಲ ಅಧಿಕಾರಿಗಳು, ಇಂಜಿನಿಯರ್ಗಳು ಬಂದು ಯಾರ್ಯಾರ್ದು ಏನೇನು ಸಮಸ್ಯೆಗಳಿದೆ ಅಲ್ಲಿ ಸ್ಪಾಟಲ್ಲೇ ಬಗೆಹರಿಸೋಂಥದ್ದು, ಮತ್ತು ಸ್ವಲ್ಪ ಕಠಿಣ ಇರೋದಕ್ಕೆ ಸ್ವಲ್ಪ ಟೈಮ್ ತಗೊಂಡು ಬಗೆಹರಿಸಿ ಒಟ್ಟಿನಲ್ಲಿ ಸಾರ್ವಜನಿಕರಿಗೆ ನಮ್ಮ ಸರ್ಕಾರದಿಂದ ಆಗಲಿ, ನಗರಸಭೆಯಿಂದಾಗಲಿ, ಇಲ್ಲ ಚೆಸ್ಕಾಮಿಂದಾಗಲಿ, ವಾಟರ್ ಬೋರ್ಡಿಂದಾಗಲಿ ಏನೂ ತೊಂದರೆ ಆಗಬಾರ್ದು ಅನ್ನೋದು ನಮ್ಮ ಉದ್ದೇಶ.
ಸರ್, ಅದೇ ರೀತಿ ಈಗ ನೀವು ವಾರ್ಡ್ಗೆ ಸಮೀಕ್ಷೆ ಕೊಟ್ಟಂಥ ಪಕ್ಷದಲ್ಲಿ ಏನೇನು ಕುಂದುಕೊರತೆಗಳು ಜಾಸ್ತಿ ಕಾಣಿಸ್ತಾ ಇದೆ ಅಂತ?
ಜಾಸ್ತಿ ಮೋರಿ ರಸ್ತೆಗಿಂತ ಇದು ಹಳೆ ಊರು. ಈ ಹಳೆ ಊರಲ್ಲಿ ಡ್ರೈನೇಜು ಮತ್ತು ಮೋರಿ ಪ್ರಾಬ್ಲಮ್ ಜಾಸ್ತಿ. ಯಾಕಂದರೆ ಇದೊಂದು ಐವತ್ತು ಅರವತ್ತು ವರ್ಷ ವರ್ಷಕ್ಕೆ ಮುಂಚೆ ಮೋರಿ ಮಾಡಿರ್ತಾರೆ ಮತ್ತು ಡ್ರೈನೇಜನ್ನು ಅವಾಗ ಮಾಡಿರ್ತಾರೆ. ಆಗ ಮನೆಗಳು ಕಡಿಮೆ ಇದ್ವು, ಆವತ್ತಿನ ತಕ್ಕನಾಗಿ ಮಾಡಿದರು. ಈಗ ಮನೆಗಳು ಜಾಸ್ತಿ, ಅದ್ರ ಮೇಲೆ ಒತ್ತಡನೂ ಜಾಸ್ತಿ. ಹಳೆ ಊರಲ್ಲಿ ಬ ನಾನು ನೋಡ್ದಂಗೆ ಡ್ರೈನೇಜು ಮತ್ತು ಮೋರಿಗಳ ಸಮಸ್ಯೆ. ಅದಕ್ಕೆ ಈಗಾಗಲೇ ಮೂವತ್ತು ಕೋಟಿಯನ್ನು ಸರ್ಕಾರ ಅದಕ್ಕೆ ವಿನ್ ನಮಗೆ ಮಂಡ್ಯಕ್ಕೆ ಕೊಟ್ಟಿದೆ. ಟೆಂಡರ್ ಆಗಬೇಕು, ಮೋಸ್ಟ್ಲಿ ಲೋಕಸಭೆ ಚುನಾವಣೆ ಆದಮೇಲೆ ಆ ಟೆಂಡರ್ ಆಗುತ್ತೆ. ಅದನ್ನು ನಾವು ಈ ಹಳೆ ಊರುಗಳಲ್ಲಿ ಏನು ಈ ಡ್ರೈನೇಜು ಮತ್ತು ಚರಂಡಿ ಪ್ರಾಬ್ಲಮ್ ಇದೆ ಅದಕ್ಕೆ ಉಪಯೋಗಿಸ್ಕೋಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಎಲ್ಲವೂ ರೀಬಿಲ್ಟ್ ಮಾಡೋಣ ಅಂತ ಡ್ರೈನೇಜನ್ನು ಹಳೆ ಊರಿನಲ್ಲಿ. ಈ ಹೊಸ ಊರಲ್ಲಾದರೆ, ಹೊಸ ಏರಿಯಾಗಳಲ್ಲಾದರೆ ಈಗಿನ ತಕ್ಕನಾಗಿ ಮಾಡ್ತೀವಿ. ಹಳೇದು ಐವತ್ತು ವರ್ಷ ಇರೋದ್ರಿಂದ ರೀಬಿಲ್ಟ್ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಅದಕ್ಕೆ ಒಟ್ಟು ಟೋಟಲ್ ನೂರ ಎಪ್ಪತ್ತೈದು ಕೋಟಿ ಬೇಕು. ಅದರಲ್ಲಿ ಮೂವತ್ತೈದು ಕೋಟಿ ಈಗ ಆಲ್ರೆಡಿ ರಿಲೀಸ್ ಆಗಿದೆ. ಮೂವತ್ತು ಕೋಟಿಲಿ ಹಳೆ ಊರದು ಫಸ್ಟ್, ಹಳೆ ನಗರ ಅಂತ ಏನು ಕರಿತೀವಲ್ಲ ಅದರದ್ದು ಫಸ್ಟು ಪ್ರಿಫರೆನ್ಸಲ್ಲಿ ಮಾಡ್ತೀನಿ.
ಅದೇ ರೀತಿ ರಸ್ತೆಗಳು ಕೂಡ ನಮ್ಮ ಸಿಟಿ ವಾರ್ಡ್ಗಳಲ್ಲಿ ಸುಮಾರು ಹದಗೆಟ್ಟಿದ್ದು ಅಂತ ನೋಡ್ತಾ ಇದ್ವಿ. ಅದು ಯಾವ ಯಾವ ಹಂತದಲ್ಲಿ ಮಾಡ್ತೀರಿ, ಯಾವಾಗ ಮಾಡ್ತೀರಿ?
ಈಗ ಒಂಬತ್ತು ಐದು ಐದು ಹತ್ತು ಮೂವತ್ತು ಕೋಟಿ ರೂಪಾಯಿದು ಟೆಂಡರ್ ಹಂತದಲ್ಲಿದೆ ಮಂಡ್ಯ ಸಿಟಿಯ ರಸ್ತೆಗಳದ್ದು. ಪ್ಲಸ್ ಮೇಯ್ನ್ ರೋಡ್ದೊಂದು ಮೂವತ್ತ್ಮೂರು, ಅರವತ್ತಾರು, ಅರವತ್ತ ಎಪ್ಪತ್ತು ಕೋಟಿ ರೂಪಾಯಿದು, ಎಪ್ಪತ್ತು ಕೋಟಿಯಲ್ಲಿ ಮೂವತ್ತ್ಮೂರು ಕೋಟಿದು ಟೆಂಡರ್ ಆಗೋಗಿದೆ. ಪೂಜೆ ಮಾಡಬೇಕು ಮಂಡ್ಯ ಅಮರಾವತಿಯಿಂದ ಜ್ಯೋತಿ ಇಂಟರ್ನ್ಯಾಷನಲ್ವರೆಗೂ ಪೂಜೆ ಮಾಡಿದ್ರೆ ಅದು ಕೆಲಸ ನಾಳೆ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಆಗುತ್ತೆ. ಇನ್ನು ನಲವತ್ತು ಕೋಟಿ ರೂಪಾಯಿದು ಟೆಂಡರ್ ಆಗ್ತಾಯಿದೆ. ಈಗ ಆಲ್ರೆಡಿ ಐದು ಕೋಟಿ ರೂಪಾಯಿದು ಟೆಂಡರ್ ಮುಗಿದು ಟೆಕ್ನಿಕಲ್ ಬಿಡ್ ಓಪನ್ ಆಗಿದೆ. ಒಂಬತ್ತು ಕೋಟಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಹಾಕಿದ್ದೀನಿ. ಅದಲ್ಲದೆ ಇನ್ನೊಂದು ಐದು ಕೋಟಿ ನಿಮ್ಮ ಗೌರಿಶಂಕರದಿಂದ ಅದಕ್ಕೆ ಮೂರುವರೆ ಕೋಟಿ ಡೆಲ್ಟಾದವ್ರು ಕೊಡ್ತೀನಿ ಅಂತ ಹೇಳಿದ್ದಾರೆ. ಈ ರೀತಿಯ ನಾನಾ ಮತ್ತು ವಿವೇಕಾನಂದ ನಗರ ಮೂಡದವ್ರು ಮಾಡಿದರೆ ಇಪ್ಪತ್ತೈದು ವರ್ಷದಿಂದನೂ ಅದಕ್ಕೆ ರಸ್ತೆ ಚರಂಡಿ ಇರಲಿಲ್ಲ. ಮೊನ್ನೆ ನಗರಾಭಿವೃದ್ಧಿ ಸಚಿವರು ನನಗೆ ಹೇಳಿದ್ದಕ್ಕೆ ಹದಿನೈದು ಕೋಟಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಫೈಲ್ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗಿದೆ. ಅದು ಬಂದರು ಓವರಾಲ್ ಐವತ್ತು ಕೋಟಿಯಲ್ಲಿ ಮಂಡ್ಯದ ನಗರದ ರಸ್ತೆಗಳು ಅಭಿವೃದ್ಧಿ ಆಗುತ್ತೆ. ಇವತ್ತೇನು ನೋಡ್ತಾ ಇದ್ರಲ್ಲ ರಸ್ತೆ, ಅದು ಇನ್ನೊಂದು ವರ್ಷದಲ್ಲಿ ನಿಮಗೆ ಬದಲಾವಣೆ ಕಾಣುತ್ತೆ. ಬಟ್ ಸರ್ಕಾರ ಇದರಲ್ಲಿ ಟೆಂಡರ್ ಆಗಬೇಕು, ಕಾನೂನು ಪ್ರಕ್ರಿಯೆಗಳು ಮತ್ತು ಟೆಕ್ನಿಕಲ್ ಪ್ರಕ್ರಿಯೆಗಳಿರೋದ್ರಿಂದ ಸ್ವಲ್ಪ ಲೇಟ್ ಆಗ್ತಾಯಿದೆ. ಬಟ್ ಎಲ್ಲ ರಸ್ತೆಗಳನ್ನು ಹಂತ ಹಂತವಾಗಿ ಅಭಿವೃದ್ಧಿ ಮಾಡ್ತೀನಿ. ಈಗ ನಲವತ್ತು ಕೋಟಿ ರೂಪಾಯಿದು ಸ್ಯಾಂಕ್ಷನ್ ಆಗಿ ಬಂದಿದೆ, ಅದ್ರದ್ದು ಟೆಂಡರ್ ಆಗಬೇಕಷ್ಟೆ.
ಅದೇ ರೀತಿ ಏನು ಮಂಡ್ಯ ನಗರದಲ್ಲಿರುವಂಥ ಉದ್ಯಾನವನಗಳು ಉದ್ಯಾನವನಗಳು ಕೂಡ ನಮ್ಮ ಸಾರ್ವಜನಿಕರಿಗೆ ಒಂದು ಸ್ವಲ್ಪ ಹದಗೆಟ್ಟಿದೆ, ಅದನ್ನು ಕೂಡ ಅಭಿವೃದ್ಧಿಪಡಿಸಬೇಕು. ಅದ್ರ ಬಗ್ಗೆ ಹೇಳಿ ಸರ್.
ಎರಡು ಕೋಟಿ ರೂಪಾಯಿಯನ್ನು ಈಗಾಗಲೇ ಉದ್ಯಾನವನಕ್ಕೆ ಹಾಕಿದ್ದೀವಿ. ಅದರದ್ದು ಫೈನಾನ್ಸಿಂದ ದುಡ್ಡು ರಿಲೀಸ್ ಆಗಬೇಕು. ಗಾಂಧಿ ಪಾರ್ಕಿಗೆ ಎಪ್ಪತ್ತೈದು ಲಕ್ಷ ಮತ್ತು ಇನ್ನು ಸಣ್ಣ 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 ಪಾರ್ಕ್ಗಳಿಗೆ ಮೂವತ್ತು ಲಕ್ಷ ಇಪ್ಪತ್ತು ಲಕ್ಷ ಎಲ್ಲ ಹಾಕಿದ್ದೀವಿ. ನೀರಾವರಿ ಇಲಾಖೆಯವರು ನೂರು ಕೋಟಿ ಕೊಟ್ಟಿದ್ದಾರೆ, ಅದು ನಿನ್ನೆ ರಿಲೀಸ್ ಆಗಿದೆ. ಈಗ ಅದು ಟೆಂಡರ್ಗೆ ಹೋಗುತ್ತೆ. ಅದರಲ್ಲಿ ನಾವು ಆನೆಕೆರೆ ಬೀದಿಯ ಎರಡೂ ಸೈಡ್ ವಾಲ್ ಕಟ್ಟೋದಕ್ಕೆ ಹತ್ತು ಕೋಟಿ ಇಟ್ಟಿದ್ದೀವಿ. ಮೂರನೇ ವಾರ್ಡಿನ ಮಳೆ ನೀರು ಒಳಗೆ ಬರ್ತಾ ಇದಕ್ಕೆ ಶಾಶ್ವತ ಪರಿಹಾರಕ್ಕೆ ಐದು ಕೋಟಿ ರಿಲೀಸ್ ಮಾಡಿದ್ದೀವಿ. ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಪೂಜೆ ಮಾಡ್ತಾಯಿದ್ದೀವಿ ಕೆರೆ ಅಂಗ್ಳದು.
ಕೆರೆಗಳು.
ಇನ್ನೊಂದು ಕೆರೆ ಅಂಗ್ಳಿಗೆ ಇನ್ನೂ ಐದು ಕೋಟಿ ಹಾಕಿದ್ದೀನಿ. ಶಾಶ್ವತವಾಗಿ ಅಲ್ಲಿನ ಹೌಸಿಂಗ್ ಬೋರ್ಡು ಮತ್ತು ಕೆರೆ ಅಂಗ್ಳಕ್ಕೆ ನೀರು ಒಳಗೆ ಬರ್ದಂಗೆ. ಕೋಣನಹಳ್ಳಿ ಕೆರೆಯ ಅಭಿವೃದ್ಧಿಗೆ ಐದು ಕೋಟಿ ಹಾಕಿದ್ದೀವಿ. ಅಲ್ಲಿ ಬೋಟಿಂಗು, ವಾಕ್ ಪಾತು ಎಲ್ಲ ಮಾಡ್ತೀವಿ. ಇದು ರಿಲೀಸ್ ಆಗಿರೋ ದುಡ್ಡು ನಾಳೆ ಬರುತ್ತೆ ಅಲ್ಲ, ಆಲ್ರೆಡಿ ರಿಲೀಸ್ ಆಗಿರೋ ದುಡ್ಡು ಕೆಲಸ ಸ್ಟಾರ್ಟ್ ಆಗಬೇಕಾಗಿರೋದು. ಇಡೀ ಮಂಡ್ಯ ಹಂತ ಹಂತವಾಗಿ ಅಭಿವೃದ್ಧಿಯನ್ನು ಕಾಣುತ್ತೆ.
ಅದೇ ರೀತಿ ಈಗ ಗ್ರಾಮ ಪಂಚಾಯಿತಿಗಳಲ್ಲಿ ನಮ್ಮ ಮಂಡ್ಯ ತಾಲೂಕು ಏನಿದೆ ಹೋಬಳಿ ಮಟ್ಟದಲ್ಲಿ ಅಲ್ಲಿ ಯಾವ ರೀತಿ ಕಾರ್ಯಕ್ರಮನ ರೂಪಿಸ್ಕೊಂಡಿದ್ದೀರಿ?
ನೂರ ಐವತ್ತು ಕೋಟಿಯಲ್ಲಿ ಆಲ್ರೆಡಿ ಮನೆ ಮನೆಗೆ ಕೊಳಾಯಿ ಕೆಲಸ ನಡೀತಾ ಇದೆ. ನಾನು ಎಮ್ ಎಲ್ ಎ ಆದಮೇಲೆ ನೂರೈವತ್ತು ಕೋಟಿದು ಟೆಂಡರ್ ಆಗಿ ಪೂಜೆಗಳು ಮಾಡ್ತಾಯಿದ್ದೀವಿ. ಇನ್ನು ಪಿ ಡಬ್ಲ್ಯೂ ಡಿಯಿಂದ ಮಲ್ಲಯ್ಯನ ದೊಡ್ಡಿ ರಸ್ತೆ, ತಂದಾಯಕನ ದೊಡ್ಡಿ ರಸ್ತೆ, ಗುಡಿಗೆನಹಳ್ಳಿ ರಸ್ತೆಗೆ ಹತ್ತು ಕೋಟಿ ರಿಲೀಸ್ ಆಗಿದೆ. ಮೊನ್ನೆ ಮುಖ್ಯಮಂತ್ರಿಗಳ ಅನುದಾನದಲ್ಲಿ ಒಂಬತ್ತು ಕೋಟಿ ರಿಲೀಸ್ ಮಾಡಿದ್ದೀನಿ. ಅದಲ್ಲದೆ ಇಪ್ಪತ್ತು ಕೋಟಿ ಬೆಂಗಳೂರು ಅಥವಾ ಮಂಡ್ಯ ನಾಗಮಂಗಲ ರಸ್ತೆ ಅಭಿವೃದ್ಧಿಗೆ ಹತ್ತು ಕೋಟಿ, ಬಸರಾಳು ಮುತ್ತೇಗೆರೆ ರಸ್ತೆ ಅಭಿವೃದ್ಧಿಗೆ ಹತ್ತು ಕೋಟಿ, ಇಪ್ಪತ್ತು ಕೋಟಿ ಹಾಕಿದ್ದೀನಿ. ಅದಲ್ಲದೆ ಇನ್ನೊಂದು ಸ್ಪೆಷಲ್ ಗ್ರ್ಯಾಂಟ್ ಐದು ಕೋಟಿಯನ್ನು ರೂರಲ್ ಏರಿಯಾಗೆ ಹಾಕಿದ್ದೀನಿ. ಹತ್ತು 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 ಅಲ್ಲೂ ನಲವತ್ತು ಕೋಟಿ ರೂಪಾಯಿ ರಸ್ತೆ ಕಾಮಗಾರಿಗಳು ವಿವಿಧ ಹಂತದಲ್ಲಿ ನಡೀತಾ ಇದೆ.
ಅದೇ ಈಗ ಈಗ ಹೋಗಿದ್ರಲ್ಲ ವಾರ್ಡ್ಗಳಿಗೆ, ಯಾವ ಪ್ರಗ ಏನೇನು ಸೂಚಿಸಿದ್ರಿ ಕಮಿಷನರ್ಗೆ, ಯಾವ್ಯಾವ ಪ್ರಗತಿಯಲ್ಲಿದೆ, ಸಾಧನೆ ಇದು ಮುಂದುವರೆದಿದೆ ಅಂತ?
ಅವ್ರಿಗೆ ಜನರಿಗೆ ಹೇಳ್ಬಿಟ್ಟಿದ್ದೀನಿ, ಅವ್ರ ಕಮಿಷನರ್ ಅವ್ರ ಹತ್ರ ಕೇಳಿ ಇದನ್ನು ಎಷ್ಟು ದಿನದಲ್ಲಿ ಮಾಡಿಕೊಡ್ತೀರಿ ಅಂತ. ಇವ್ರು ನಾಲ್ಕು ದಿನ ಹೇಳಿದರೆ ಐದನೇ ದಿನಕ್ಕೆ ನನಗೆ ಫೋನ್ ಮಾಡಿ ಅಂತ ಹೇಳಿದ್ದೀನಿ. ನಿಮ್ಮ ಕ್ರಿಶ್ಚಿಯನ್ ಕಾಲೋನಿದು ಒಂದು ಅರ್ಧಂಬರ್ಧ ರಸ್ ಟಾರು ಎಷ್ಟು ದಿನದಲ್ಲಿ ಮಾಡ್ತೀರಾ ಅಂತ ಕೇಳಿದೆ. ಆರು ದಿನ ಅಂದರು, ಏಳನೇ ದಿನಕ್ಕೆ ನನಗೆ ಫೋನ್ ಮಾಡಿ ಅಂತ ಹೇಳಿದ್ದೀನಿ. ನಾವು ಛಲ ಬಿಡದ ವಿಕ್ರಮ ಅಂತಾರೆ, ಅದನ್ನು ಫಾಲೋಅಪ್ ಮಾಡ್ತೀವಿ. ಫಾಲೋಅಪ್ ಮಾಡಿಲ್ಲ ಅಂದರೆ ಕೆಲಸ ಆಗಲ್ಲ, ಫಾಲೋಅಪ್ ಮಾಡ್ತೀನಿ.
ಅದೇ ರೀತಿ ನಮ್ಮ ನಗರಸಭೆಯ ಕಮಿಷನರ್ ಆದಂಥವರು ನಮ್ಮ ಜೊತೆ ಇದ್ದಾರೆ. ಅವರು ಏನೇನು ಪ್ರಗತಿಯಲ್ಲಿದ್ದಾರೆ, ಏನೇನು ಮಾಡಿದ್ದಾರೆ ಅನ್ನೋದನ್ನು ಕೇಳೋಣ. ಸರ್ ನಮಸ್ಕಾರ, ಹೇಳಿ ಸರ್, ಏನೇನು ಪ್ರಗತಿ
ನಮಸ್ತೆ. ಈಗ ಮಾನ್ಯ ಶಾಸಕರೊಂದಿಗೆ ಏನು ನಗರಸಭೆಯಲ್ಲಿ ನಾವು ರೌಂಡ್ಸ್ ಮಾಡ್ತಾ ಇದ್ದೀವಿ, ಸ್ವಚ್ಛತೆ ಬಗ್ಗೆ ನಮ್ಮ ಶಾಸಕರು ಹೇಳಿದ ಹಾಗೆ ನಾವು ಎರಡು ಮೂರು ದಿನದಲ್ಲಿ ಸ್ವಚ್ಛತೆ ಕಾರ್ಯನ ಮಾಡ್ತೀವಿ. ಮತ್ತು ಏನು ಟೆಂಡರ್ ಮಾಡಿ ಮಾಡೋವಂಥ ಕೆಲಸನ ನಾವು ನಿಗದಿತ ಸಮಯದಲ್ಲಿ ಮಾಡಿಕೊಡ್ತೀವಿ.
ಈಗ ಏನೇನಾಗಿದೆ ಪ್ರಗತಿಯಲ್ಲಿರುವಂಥದ್ದು?
ಈಗ ಅದು ಈಗ ಫಿಫ್ಟೀನ್ತ್ ಫೈನಾನ್ಸಲ್ಲಿ ಮೂರಿಂದ ಮೂರು ನಾಲ್ಕು ಕೋಟಿ ವರ್ಕು ಟೆಂಡರಲ್ಲಾಗಿದೆ. ಇದು ಈ ವಾರ ಅದು ವರ್ಕ್ ಆರ್ಡರ್ ಕೊಡ್ತೀವಿ, ಅದು ಮೂ ರೋಡ್ ಆ್ಯಂಡ್ ಟೆಂಡರ್ ವರ್ಕು. ಮತ್ತು ಇನ್ನು ನಗರೋತ್ಥಾನದಲ್ಲಿ ಐದು ಕೋಟಿ ಟೆಂಡರ್ ಆಗಿದೆ, ಅದನ್ನು ಅದು ಟೆಂಡರ್ ಓಪನ್ ಆಗಬೇಕಾಗಿದೆ. ಒಂದು ಸಾರ ಹೇಳಿದಾಗೆ ಮೂವತ್ತು ಕೋಟಿ ಯು ಜಿ ಡಿ ವರ್ಕ್ಗೆ ನಮಗೆ ಇದಾಗಿದೆ. ಮಿಸ್ಸಿಂಗ್ ಲಿಂಕ್ಸ್ ನಾವು ಸರ್ವೆ ಮಾಡ್ತಾ ಇದ್ದೀವಿ, ಅದನ್ನು ಕೂಡ ಮಿಸ್ಸಿಂಗ್ ಲಿಂಕ್ಸ್ ಏನೇನು ಯು ಜಿ ಡಿ ಪ್ರಾಬ್ಲಮ್ ಇದೆಯೋ ಅದನ್ನು ಕೂಡ ತಗೊಳ್ತೀವಿ. ಮತ್ತು ಇದು ಪ್ರೋ ಇದು ನಗರೋತ್ಥಾನದಲ್ಲಿ ಪ್ರೋತ್ಸಾಹಧನ ಅಂತೇಳಿ ಒಂದು ಕೋಟಿ ಮತ್ತು ಒಂದು ಮುಕ್ಕಾಲು ಕೋಟಿ ಸೇರಿ ಎರಡು ಮುಕ್ಕಾಲು ಕೋಟಿನ ಬನ್ನೂರು ರೋಡ್ಗೆ ಹಾಕಿದ್ವಿ. ಅದು ಡಲ್ಟ್ ಜೊತೆ ಸೇರಿಕೊಂಡು ಡಬಲ್ ಆಗುತ್ತೆ, ಅಂದರೆ ಐದು ಕೋಟಿಗೆ ಕೆಲಸ ಆಗುತ್ತೆ. ಆಮೇಲೆ ವಿ ವಿ ರೋಡು ಕೆಲಸ ತೊಗೊಂಡಿದ್ದಾರೆ. ವಿ ವಿ ರೋಡು ಕೂಡ ಒಂದೂವರೆ ಕೋಟಿ ನಮ್ಮ ನಗರಸಭೆಯಿಂದ ಕೊಡ್ತೀವಿ, ಮತ್ತು ಇನ್ನೊಂದೂವರೆ ಕೋಟಿ ಅವ್ರು ಡಲ್ಟಿಂದ ಕೊಟ್ಟು ಮೂರು ಕೋಟಿಲಿ ಡೆವಲಪ್ ಆಗುತ್ತೆ.
ಇವತ್ತಿನ ವಾರ್ಡ್ನ ಸಮೀಕ್ಷೆಯ ನಾವು ಆಗು ಹೋಗುಗಳನ್ನ ನೋಡಿದಾಗ ಇದಾಗಿತ್ತು. ಹೀಗೆ ಮುಂದುವರಿಲಿ ಅಂತ ಹೇಳ್ತಾ, ಈ ಶಾಸಕರಿಗೆ ಇನ್ನೂ ಹೆಚ್ಚಿನ ಕೆಲಸನ ಮಾಡಲಿ ಅಂತ ಹೇಳ್ತಾ ನಮ್ಮ ವೀಕ್ಷಕರಿಗೆ ತಿಳಿಸ್ತಾ ನಮಸ್ಕಾರ.